ಹಬ್ಬ ಇರೋದ್ರಿಂದ ಊರಿಗೆ ಹೋಗ್ತಿದ್ವಿ. ಊರಲ್ಲಿ ಹೇಗೆಲ್ಲ ಇರುತ್ತೆ ನನ್ನ ದಿನಚರಿ ಅಂತ ಅಂದ್ಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಪ್ರತಿಯೊಂದು ವೀಡಿಯೋನು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಬನ್ನಿ, ಹೇಗಿರುತ್ತೆ ನನ್ನ ದಿನಚರಿ ಅಂತ.
ಗುರುವಾರನೇ ಊರಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಮಕ್ಳಿಗೆ ತಿಂಡಿ ಮಾಡಿಸಿ ವಾರ ಎಲ್ಲ ಮಾಡಿಕೊಂಡು ನಾನು ಕೂಡ ರೆಡಿ ಆದೆ. ರೆಡಿ ಆಗಿಬಿಟ್ಟು ತಿಂಡಿ ಮಾಡಿಕೊಂಡು ಊರಿಗೆ ಹೊರಟ್ವು. ಊರಿಗೆ ಹೋಗೋಷ್ಟರಲ್ಲಿ ತುಂಬ ಸ್ವಲ್ಪ ಸಂಜೆನೇ ಆಗಿತ್ತು, 6:30ಗೆಲ್ಲ ಬಂದುಬಿಟ್ವು. ಹಾಗಾಗಿ ಅಲ್ಲೋಗಿ ನಾನೇ ಟೊಮೆಟೊ ಗೊಜ್ಜು ಅಂದರೆ ಅನ್ನ ಸಾಂಬಾರು ಮಾಡಿಕೊಂಡು ಊಟ ಎಲ್ಲ ಮಾಡ್ಕೊಂಡ್ವಿ. ತಿಂಡಿ ಮಾಡೋದಕ್ಕೆ ರೆಡಿ ಮಾಡಿಕೊಂಡ್ವು. ಎಲ್ಲ ಈ ಥರದ ತಿಂಡಿ ಎಲ್ಲ ಮಾಡಿಕೊಂಡ್ರು ಅಷ್ಟೇ. ನಾನು ಹೋದ್ಮೇಲೆ ತಿಂಡಿ ರೆಡಿ ಮಾಡಿಕೊಂಡು ಅಂದರೆ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಮುಂಚೆ ಎಲ್ಲ ನಮ್ಮ ಅತ್ತೆನೇ ತಿಂಡಿ ಮಾಡ್ಕೊಂಡಿದ್ರು ಮನೆಯೆಲ್ಲ. ಹಾಗಾಗಿ ನನಗೇನು ರಿಸ್ಕ್ ಆಗಲಿಲ್ಲ. ಮತ್ತು ಮಾರನೆಗೆಲ್ಲ ಹಬ್ಬದ ದಿವಸ ಎಲ್ಲ ರೆಡಿ ಮಾಡ್ಕೊಂಡು ಪೂಜೆಗೆಲ್ಲ ಸಂಜೆ ಅಷ್ಟರೊಳಗಡೆ ಎಲ್ಲ ಅಡುಗೆ ಮುಗಿಸ್ಕೊಂಡು ರೆಡಿ ಮಾಡಿಕೊಂಡು ಎಲ್ಲ ಸಿಂಪಲ್ಲಾಗಿ ಅಡುಗೆ ಮಾಡ್ಕೊಂಡಿದ್ದು. ಸಂಜೆ ಅಷ್ಟರೊಳಗಡೆ ಎಲ್ಲ ಬೇಗ ಕೆಲಸ ಮುಗಿಸ್ಕೊಂಡು ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದು ನಾನು ಅತ್ತೆ ಸೇರಿಕೊಂಡು. ಹಾಗಾಗಿ ಬೇಗ ಪೂಜೆ ಮುಗೀತು. ಬೇಗ ಪೂಜೆ ಮಾಡಿಕೊಂಡು ಎಲ್ಲರೂ ಊಟ ಮಾಡಿಕೊಂಡು ಹಬ್ಬ ಮುಗಿಸ್ಕೊಂಡ್ವು. ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.